ನಟ ದರ್ಶನ್ ಭೇಟಿ ಬಳಿಕ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿಕೆ. ದರ್ಶನ್ ಅವರ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗಲು ಬಂದಿದ್ವಿ, ಅವರ ಭೇಟಿ ಅನುಮತಿ ಕೇಳಿದ್ವಿ, ಇವತ್ತು ಸಿಕ್ಕಿದ್ದಕ್ಕೆ ಭೇಟಿ ಮಾಡಿದ್ದೇವೆ. ಚೆನ್ನಾಗಿದ್ದೀರಾ ಅಂತ ಪರಸ್ಪರ ಯೋಗಕ್ಷೇಮ ವಿಚಾರಿಸಿಕೊಂಡ್ವಿ ಅಷ್ಟೇ. ಕೆಲಸಗಳೆಲ್ಲ ಹೇಗ್ ನಡೀತಾ ಇದೆ ಅಂತ ಕೇಳಿದ್ರು, ಬೇರೆ ಏನೂ ಚರ್ಚೆ ಆಗ್ಲಿಲ್ಲ. ಯೋಗಕ್ಷೇಮಕ್ಕೆ ಅಷ್ಟೇ ನಮ್ಮ ಭೇಟಿ ಸೀಮಿತವಾಗಿತ್ತು. ಊಟ ಅಡ್ಜಸ್ಟ್ ಆಗಿದ್ಯಾ, ಆರೋಗ್ಯ ಹೇಗಿದೆ ಅಂತ ಅಷ್ಟೇ ಕೇಳಿದ್ವಿ. ಬೆಳಿಗ್ಗೆ ಸಂಜೆ ದಿನಚರಿ ಹೇಗಿದೆ ವಿಚಾರಿಸಿದ್ವಿ. ಪುಸ್ತಕವನ್ನ ಓದಿ ಸಮಯ ಕಳೀತಾ ಇದ್ದಾರಾ? ಸಾಕಷ್ಟು ಪುಸ್ತಕವನ್ನ ಈಗಾಗಲೇ ಓದಿದ್ದಾರೆ. ತರುಣ್ ಸುಧೀರ್ ಅವರು ಪುಸ್ತಕವನ್ನ ತೆಗೆದುಕೊಂಡು ಬಂದಿದ್ರು, ಅವುಗಳನ್ನ ಕೊಟ್ಟಿದ್ದೇವೆ. ಬೆಳಿಗ್ಗೆ ಕೆಲ ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಬೇಗ ನಿದ್ರೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಜನರಲ್ ಆಗಿ ಮಾತನಾಡಿದ್ವಿ ಅಷ್ಟೇ. ನಾವು ಯಾವಾಗ ಭೇಟಿಯಾದ್ರೂ ಯೋಗಕ್ಷೇಮ ಅಷ್ಟೇ ವಿಚಾರಿಸಿಕೊಳ್ತಾ ಇದ್ವಿ. ಅವರನ್ನ ಭೇಟಿ ಮಾಡಿ ಮಾತನಾಡಿಸಿದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅದೇ ಅವರು ಅದೇ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬೇಕು ಅಂತ, ಜ್ವರ ಇದೆ ಅಂತ ಗೊತ್ತಿತ್ತು. ಪರ್ಮಿಷನ್ಗೆ ಅಪ್ಲೈ ಮಾಡಿದ್ವಿ. ಅದ್ರ ಪ್ರಕಾರ ಏನು ಪರ್ಮಿಷನ್ ಕೊಡ್ತಾರೆ ಅದ್ರ ಪ್ರಕಾರ ಹೋಗಿ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ.
ನಿಮ್ಮ ಜೊತೆ ಏನು ಮಾತಾಡಿದ್ರು ಸರ್?
ಏನಿಲ್ಲ, ಚೆನ್ನಾಗಿದ್ದೀರಾ ಏನು ಅಂತ ಕೇಳಿದೆ, ಹೆಂಗೆ ನಡೀತಾ ಇದೆ ಏನು ಅಂತ ಕೇಳಿದ್ರು. ಸೆಷನ್ ನಡೀತಾ ಇತ್ತು, ಚರ್ಚೆ ಏನೇ ನಡೀತಾ ಇದೆ ಅಂತ ಕೇಳಿದ್ರು ಅಷ್ಟೇ.
ಮುಂದಕ್ಕೆ ಇಡು, ಮುಂದಕ್ಕೆ ಇಡು.
ಬಿಟ್ಟರೆ ಇನ್ನೇನು ಇಲ್ಲ, ಮಾಮೂಲಿ ನಾವು ಹೆಂಗಿದ್ದೀವಿ ಅವ್ರು ಹೆಂಗಿದ್ದೀವಿ ಅಂತ ಕೇಳಿದ್ರು ಅಷ್ಟೇ.
ಈಗಂತೂ ತುಂಬಾ ಮಳೆ ಆಗ್ತಾ ಇದೆ, ಮತ್ತೆ ಪೊಲಿಟಿಕಲ್ ಏನಾದ್ರು ಚರ್ಚೆ ಆಯ್ತಾ ಮಳೆಗಳ ಬಗ್ಗೆ? ಅಥವಾ ನಿಮ್ಮ ಯಾಕಂದ್ರೆ ನೀವೀಗ ಇರುವಂತದ್ದು, ನೀವೊಬ್ಬ ಶಾಸಕರು, ಆ ಮಾತು
ಇಲ್ಲ, ಆ ಥರದ್ದೇನು ಚರ್ಚೆ ಇಲ್ಲ. ನಾವಿಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬಂದ್ವಿ.
ಕರೆಕ್ಟ್ ಕರೆಕ್ಟ್
ನಮ್ಮ ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತವಾಗಿತ್ತು. ಬೇರೆ ನಾವು ಕೇಳಿದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ಹೆಂಗೆ ನೀವು ಬೆಳಿಗ್ಗೆ ದಿನಚರಿ ಏನು, ಬೆಳಿಗ್ಗೆಯಿಂದ ಏನು ಸಾಯಂಕಾಲ ಏನು ಮಾಡ್ತೀರಿ, ಈ ಥರದ್ದೆಲ್ಲ ಕೇಳ್ಕೊಂಡಿದ್ದು ಅಷ್ಟು ಬಿಟ್ಟರೆ ಪುಸ್ತಕ ಓದ್ತಿದ್ದಾರೆ.
ಸರ್, ಪುಸ್ತಕ ಏನೋ ಓದ್ತಾರಂತೆ ಸರ್,
ಅವ್ರು ಹೇಳಿದ್ರು ಸುಮಾರು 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 ಪುಸ್ತಕಗಳು ಓದ್ತಿದ್ದೀನಿ ಅಂತ ಹೇಳಿದ್ರು.
ಯೋಗ ಮಾಡ್ತಿದ್ದಾರೆ ಅಂತಂದು, ಹೌದಾ
ಅದಾದ್ಮೇಲೆ ಇವರು ಪುಸ್ತಕಗಳು ತಗೊಬಂದಿದ್ರು ಇನ್ನೊಂದು
ಯಾವುದು ಸರ್ ಪುಸ್ತಕ?
ಕೊಟ್ರಾ ಸರ್?
ಕೊಟ್ಟಿದ್ದಾರೆ.
ಸರಿ, ಯೋಗ ಮಾಡ್ತಿದ್ದಾರೆ ಅಂತ ಹೌದಾ?
ಇವರು ಅದೇ ಅದೇ ಬೆಳಿಗ್ಗೆ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಆ ಥರದ್ದು ಅಷ್ಟು ಬಿಟ್ಟರೆ ಇನ್ಯಾವುದು ಯೋಗ ಸ್ಪೆಸಿಫಿಕ್ ಆಗಿ ಕೇಳಲಿಲ್ಲ. ಯೋಗ ಬಟ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಎದ್ದು, ಬೇಗ ಮಲ್ಕೊಳ್ತಾ ಇದ್ದೀನಿ, ಈ ಥರ ಜನರಲ್ ಆಗಿ ಮಾತಾಡ್ತೀವಿ ಅಷ್ಟೇ.
ಬೇರೆ ಏನು ರಾಜಕಾರಣ ಸಂಬಂಧಪಟ್ಟಾಗ, ಸದ್ಯದ ವಿದ್ಯಮಾನಗಳಿಗೆ ಸಂಬಂಧಪಟ್ಟಾಗ?
ಏ ಇಲ್ಲ, ಅದ್ರ ಬಗ್ಗೆ ನಾವು ಯಾವತ್ತೂ ಮಾತಾಡೋದು ಇಲ್ಲ. ಸುಮ್ಮನೆ ಮುಂಚಿಂದಾನು ನಾವು ಯಾವಾಗ ಸಿಕ್ತಾಗ್ಲೂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.